ಮನಗಳಲ್ಲಿ ಸಾವು ಇಲ್ಲದ ಕವಿತೆ, ಕವಿಯ ಕಲ್ಪನೆ ಸಾಲು, ಗತಕಾಲ ಇತಿಹಾಸ ನೆನಪು ಚಿತ್ರ, ಆ ಪತ್ರದ ಜಾಡು, ಜನಪದದ ಧ್ವನಿ ಹಾಡು, ಕವಿ ಮನದ ಕಾವ್ಯಧ್ವನಿ ಬರೆದ ಪತ್ರ. ಅನುಭವದ ಕೈತುತ್ತು ಮೆದ್ದಾಗ ರುಚಿ ಇತ್ತು, ಚಿಂತಕನ ಭಾವನೆಯ ಬಸುರಿನಲ್ಲಿ ಎಲ್ಲರಿಗೂ ಹಂಚಿದ್ದ, ಎಲ್ಲರಿಗೂ ಮಿಂಚಿದ್ದ, ಹಲವಾರು ಜನ ಮನದ ಉಸಿರಿನಲ್ಲಿ. ಕಹಿ ಸಿಹಿಯ ಸಾರವನ್ನು ಕಲ್ಪನೆಯ ದಾರದಲ್ಲಿ ಹಾರ ಕಟ್ಟಿದ ಹೂವು ಮಾರು ಹಾಕಿ, ಜೀವನದ ಜೋಕಾಲಿ ಜೀಕುತ್ತ ಹಾಡಿದ್ದ ಅನುಭವದ ಸ್ವರವನ್ನು ಪದಕ್ಕೆ ಹಾಕಿ, ಕಲ್ಪನೆಯ ಪಾಕವನ್ನು ಕವಿ ಬಿಟ್ಟು ಹೋಗಿದ್ದ ತಬ್ಬಲಿಯ ಸಾಲುಗಳ ಕಡಿತದಲ್ಲಿ ಅವನ ಭಾವನೆಯನ್ನು ಮಿಂಚುತ್ತ ಹಂಚಿತ್ತು ಹತ್ತಲ್ಲ 16 ಮನಗಳಲ್ಲಿ, ಹತ್ತಲ್ಲ 16 ಮನಗಳಲ್ಲಿ. ಸ ಪ್ರಭಾಕರ್ ಕೊಯಿಲಾರಗಟ್ಟಿ.